ನಮಸ್ತೆ ಬಂಧುಗಳೇ. ಮಲೆನಾಡು ಕರ್ನಾಟಕದ ಸ್ವರ್ಗ ಅಂತ ಕರಿತೀವಿ. ಸೊ ಇವತ್ತು ನಾನು ಮಲೆನಾಡಿನಲ್ಲೇ ಇದ್ದೀನಿ. ಮಲೆನಾಡಿನ ಜೀವನ ಹೇಗಿದೆ, ಜನರು ಹೇಗೆ ಇಲ್ಲಿ, ಏನು ಎತ್ತ ಅಂತೇಳಿ ನಮ್ಮೊಟ್ಟಿಗೆ ಇವತ್ತು ಶ್ರೀಯುತ ಕುಮಾರ್ ಅವರಿದ್ದಾರೆ, ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಗುರುಜಿ.
ಒಳ್ಳೆ ಸ್ವರ್ಗದಂತಹ ಜಾಗದಲ್ಲಿ ಸೇರ್ಕೊಂಡಿದ್ದೀರಿ. ನಮಗೆ ಇಂಥ ಕಡೆ ಬಂದಾಗ ನಾವು ಇಂಥ ವಾತಾವರಣದಲ್ಲಿ ಇಲ್ವಲ್ಲ ಅನ್ನುವಂತಹ ಒಂದು ಭಾವ ಫೀಲ್ ಆಗುತ್ತೆ. ಹೇಗಿದೆ ಇಲ್ಲಿನ ಹಾಗೂ, ಯಾಕೆಂದರೆ ನಾವು ಒಂದಿನ ಬಂದು ನೋಡಿದಾಗ ಚೆನ್ನಾಗಿರುತ್ತೆ, ಬಟ್ ಒಟ್ಟಾರೆಯಾಗಿ ಬದುಕು ಇಲ್ಲೂ ಕೂಡ ನೀವು ಪ್ರತಿನಿತ್ಯ ಸವಾಲುಗಳ ಜೊತೆಗೆ ಮುಂದುವರಿತಾ ಇರ್ತೀರಿ.
ಹಾಂ ಹಾಂ,
ಹೇಗಿದೆ ಮಲೆನಾಡಿನ ಜೀವನ?
ಚೆನ್ನಾಗಿದೆ. ಬೇರೆ ಬಿಸ್ನೆಸ್ಸು ಅದು ಯಾವುದು ಬೇಡ, ನಮ್ಮ ತೋಟ ಆಯಿತು ನಾವಾಯಿತು ನಮ್ಮ ದುಡಿಮೆ ಅಂದ್ಕೊಂಡಿದ್ರೆ ತುಂಬ ಚೆನ್ನಾಗಿದೆ. ಇನ್ನು ಬೇರೆ ಸೈಡ್ ಬಿಸ್ನೆಸ್ಸು, ದಿನಸಿ ಅಂಗಡಿ ಅದು ಇದು ಏನಾರು ಮಾಡ್ಕೊಂಡು ಬೇರೆ ಬಿಸ್ನೆಸ್ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಎರಡು ಹೋದರೆ ಕಷ್ಟ ಆಗುತ್ತೆ. ಈಗ ನಾವಾಯಿತು, ನಮ್ಮ ತೋಟ ಆಯಿತು. ನಾನೀಗ ಆ್ಯಕ್ಚುಲಿ ಬಾಳುಪೇಟೆ ಬೇಡ, ನಾನು ಊರಿಗೆ ಹೋಗಬೇಕು ಅನ್ನೋದಕ್ಕೆ ಕಾರಣ ಇದೇನೆ. ನಮ್ಮ ಕೆಲಸ ಏನೋ ಒಂದಿನ ಎರಡು ದಿನ ಸಿಟಿ ನಮ್ಮ ಕೆಲಸ ಮುಗಿಸ್ಕೊಂಡು ಬಂದರೆ ಆರಾಮ್ಸೆ ಇರ್ತೀವಿ. ಚೆನ್ನಾಗಿದೆ ಇದು ಸಿಟಿಲೆಲ್ಲ ನಮಗೆ ಅಷ್ಟೊಂದು.
ಈ ತೋಟದಲ್ಲೇ ತೋಟದಲ್ಲೇ ಮನೆ ಮಾಡಿದ್ದೀರಿ.
ತೋಟದಲ್ಲೇ ಮನೆ ಮಾಡ್ಕೊಂಡು ಖುಷಿ ಆಗುತ್ತೆ.
ಹ್ಮ್ ಹ್ಮ್.
ಮನೆ ಮುಂದೆ ಜಾಗ ವಿಶಾಲವಾಗಿರೋದು, ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ತೋಟ ನಾವೇ ನೋಡೋದು, ಇದೆಲ್ಲ ತುಂಬ ಚೆನ್ನಾಗಿದೆ.
ಈಗ ನಿಮ್ದು ಇಲ್ಲಿ ಎಷ್ಟು ಎಕರೆ ಇದೆ ಸರ್ ತೋಟ?
7 ಎಕರೆ ಇದೆ.
7 ಎಕರೆ ಇದೆ. ಈಗ 7 ಎಕರೆನಲ್ಲೂ ಕಾಫಿ ಪ್ಲಾಂಟ್ ಇದೆಯಾ?
ಬರ್ತಾ ಇದೆ, ಇದೆ.
ಹ್ಮ್ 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 ಹ್ಮ್. ಮತ್ತೆ ಇಲ್ಲಿ ಈಗ ರೈತಾಪಿ ಕೆಲಸಗಳಿಗೆಲ್ಲ ನಿಮಗೆ ಕೆಲಸದ ಆಳುಗಳದ್ದು ಎಲ್ಲ ಹೇಗಿದೆ?
ಪರವಾಗಿಲ್ಲ, ಲೋಕಲ್ ಅವರೇ ರೆಗ್ಯುಲರ್ ಸ್ವಲ್ಪ ಜನ ಇದ್ದಾರೆ.
ಹ್ಮ್.
ಕೆಲವು ಕೆಲಸ ಮಾಮೂಲಿಯಾಗಿ ಆಗ್ತಾ ಇರುತ್ತೆ. ಆಕಸ್ಮಿಕ ಕೆಲವು ದೊಡ್ಡ ದೊಡ್ಡ ಕೆಲಸಗಳು, ಇದು ಮರಗಸಿ ಮತ್ತು ಗಿಡಗಸಿ ಇಂಥದ್ದೆಲ್ಲ ಬಂದಾಗ ಹೊರ್ಗಡೆ ಜನನ ಎಷ್ಟು ಬೇಕು ಅಷ್ಟನ್ನು ಕರ್ಸ್ಕೊಳ್ತೀವಿ. ಇನ್ನು ಮಿಕ್ಕಿದ್ದಕ್ಕೆಲ್ಲ ಸ್ಪ್ರೇ, ಮಾಮೂಲಿ ಗೊಬ್ಬರ ಹಾಕೋದು, ಬಡ್ಡೆ ಕ್ಲೀನ್ ಮಾಡೋದು, ಇದಕ್ಕೆಲ್ಲ ಮಾಮೂಲಿ ಅವರೇ ಇದ್ದಾರೆ. ನಡೀತಾ ಇದೆ ಒಟ್ಟಿನಲ್ಲಿ.
ಒಟ್ಟಾರೆಯಾಗಿ ಈಗ ಕೃಷಿಕರು ಅಂದಮೇಲೆ ನಮ್ಮ ಕೆಲಸ ನಾವೇ ಮಾಡ್ಕೊಳ್ಳೋಂಗೆ ಸ್ವಾವಲಂಬಿಗಳಾಗಿರ್ಬೇಕು.
ಹಾಂ, ಹೌದು ಹೌದು.
ಅನಿವಾರ್ಯತೆ ಇದ್ದಾಗ ಹೊರಗಿನಿಂದ ನಾವು ಜನನ ಕರ್ಸ್ಕೋಬೇಕಾಗುತ್ತೆ.
ಹೌದು ಹೌದು. ಅದರ ಜೊತೆಗೆ ನಾವು ಕೈ ಜೋಡಿಸ್ಕೊಂಡು ಜನಗಳ ಜೊತೆ ಸೇರ್ಕೊಂಡು ಮಾಡ್ತಾ ಇದ್ದೀವಲ್ಲ, ಅಷ್ಟೊಂದೇನು ಕಷ್ಟ ಅನ್ನಿಸ್ತಾ ಇಲ್ಲ.
ಹ್ಮ್.
ಚೆನ್ನಾಗಿ ಬರ್ತಾ ಇದೆ.
ಆಗ್ಲಿ ಬರ್ರಿ ಸರ್. ಈಗ ಮಲೆನಾಡು ಅಂತಿದ್ದಾಗನೇ ಕಾಫಿ ಕಾಫಿ ನಾಡು ಅಂತಲೇ ಕರಿತೀವಿ.
ಹ್ಞೂ
ಈ ಕಾಫಿ ಬಗ್ಗೆ ಏನು ಹೇಳ್ತೀರಿ ಸರ್? ಇದು ಎಷ್ಟು ವರ್ಷಕ್ಕೆ ಇದು ಬೆಳೆ ಎಷ್ಟು ದಿನಕ್ಕೆ ಬರುತ್ತೆ? ಮತ್ತು ಇದಕ್ಕೆ ಮಾರ್ಕೆಟ್ ಎಲ್ಲ ಹೆಂಗಿದೆ? ಏಕೆಂದರೆ ಈಗ ರೈತರಿಗೆ ಯಾವುದೇ ಬೆಳೆ ಬೆಳೆದ್ರೂ ಕೂಡ ಮಾರ್ಕೆಟಿಂಗ್ ಸಮಸ್ಯೆ ಆಗುತ್ತೆ ಬೇರೆ ಬೆಳೆಗಳಲ್ಲಿ. ಈಗ ನಿಮಗೆ ಕಾಫಿಗೆ ಸಂಬಂಧಪಟ್ಟಂತೆ ಈಗ ಕಾಫಿ ಬೆಳೆ ಎಷ್ಟು ತಿಂಗಳು ಬೆಳೆ ಇದು, ಮತ್ತು ಇದಕ್ಕೆ ಮಾರ್ಕೆಟಿಂಗ್ ಎಲ್ಲ ಹೇಗೆ ಸಿಗ್ತಾ ಇದೆ?
ಹ್ಞೂ ಹ್ಞೂ ಹ್ಞೂ. ಮತ್ತು ಇದು ಸೀಡ್ಸ್ ಅಂತ ಅಂದರೆ ಇದರಲ್ಲಿ ಒಂದು ಹಣ್ಣಲ್ಲಿ ಎರಡು ಬೇಳೆ ಬರುತ್ತೆ, ಹೋಳು ಬರುತ್ತೆ.
ಹ್ಞೂ.
ಆ ಹೋಳನ್ನ ಬಿಡಿಸಿ ನೀಟ್ ಮಾಡಿ ಬೂದಿನಲ್ಲಿ ಕಲಿಸ್ಬಿಟ್ಟು ನೆರಳಲ್ಲೇ ಡ್ರೈ ಮಾಡಿಬಿಟ್ಟು ಒಂದು 4-5 ದಿನ, ಒಂದು ವಾರ ಇಟ್ಬಿಟ್ಟು ಹಾಕಿದರೆ 40 ದಿನಕ್ಕೆ ಅದು ಮೊಳಕೆ ಬರುತ್ತೆ.
40 ದಿನಕ್ಕೆ ಮೊಳಕೆ. ಹಾಂ.
40 ದಿನಕ್ಕೆ ಮೊಳಕೆ ಬರುತ್ತೆ.
ಹ್ಞೂ ಹ್ಞೂ
ಆ ಮೊಳಕೆಯಿಂದ ಮತ್ತೆ ಒಂದು 2 ಇಂಚು ಗಿಡ ಬಂದು ಅದರಲ್ಲಿ ಎರಡೆಲೆ ಬಂದ ನಂತರ ಒಂದು ನರ್ಸರಿ ಬುಟ್ಟಿಗೆ ಅದನ್ನು ಹಾಕಿ ಅಲ್ಲಿಂದ ಒಂದು 7-8 ತಿಂಗಳು ಅದನ್ನು ಪೋಷಣೆ ಮಾಡಿ ಮತ್ತು ನಾವೇನು ತೋಟ ಈ ಥರ ಎಷ್ಟು ಅಡಿಗೆ ಬೇಕು, 8 ಅಡಿಗೆ ಬೇಕು, 6 ಅಡಿಗೆ ಬೇಕು, ಆ ಗಿಡದ ತಳಿಗಳು ಒಂದೊಂದು ಥರ ಇರುತ್ತೆ.
ಹ್ಞೂ. ಎಷ್ಟು ತಳಿಗಳಿದೆ ಸರ್ ಕಾಫಿನಲ್ಲಿ? ಎಷ್ಟು ತಳಿಗಿದೆ ಪ್ರಮುಖವಾಗಿ?
ರೋಬಸ್ಟ ಮತ್ತು ಅರೇಬಿಕಾ ಅಂತ ಎರಡು ತಳಿ ಇದೆ.
ಇದು ಯಾವ ತಳಿ ಈಗ ನೋಡ್ತಾ ಇರುವಂಥದ್ದು ನಾವು?
ಇದು ಅರೇಬಿಕಾ.
ಅರೇಬಿಕಾ. ಏನು ಅವೆರಡರ ನಡುವೆ ವ್ಯತ್ಯಾಸ ರೋಬಸ್ಟಾ ಮತ್ತು ಅರೇಬಿಕಾಗೆ ಏನು?
ಅರೇಬಿಕಾದಲ್ಲಿ ರೋಬಸ್ಟ ಅಂದರೆ ಸ್ವಲ್ಪ ಕಟು ಗಿಡ, ಅದಕ್ಕೆ ಸ್ಪ್ರೇ ಮತ್ತು ಸ್ಟಮ್ ಬೋರರ್ ಬರುತ್ತೆ. ಇದಕ್ಕೆ ಸ್ಟಮ್ ಬೋರರ್ ಅಂತ ಹುಳು ಹೊಡಿತೆ.
ಹ್ಞೂ.
ಇದಕ್ಕೆ ವರ್ಷಕ್ಕೊಂದು 2 ಸರಿ ಅಥವಾ 3 ಸರಿ ಪಾಯ್ಸನ್ ಹಚ್ತೀವಿ ಕೆಲವು ಸಂದರ್ಭದಲ್ಲಿ.
ಹಾಂ, ಅದು ಅದು ಹುಳ ಹೊಡೆದಾಗೆ.
ಅದು ಕಡೆ ರೋಬಸ್ಟ ಅದು ಇದು ಸ್ಟೆಮ್ಮು ತುಂಬ ಗಟ್ಟಿ ಇದೆ, ಅದರಿಂದ ಅದಕ್ಕೆ ಹುಳು ಹೊಡೆಯಲ್ಲ.
ಹ್ಞೂ ಹ್ಞೂ
ಮತ್ತು ಅದು ಸ್ವಲ್ಪ ರಫ್ ಗಿಡ, ಸ್ವಲ್ಪ ರೇಟು ವೇರಿಯೇಷನ್ ಇತ್ತು.
ಹ್ಞೂ.
ಇವಾಗ ರೋಬಸ್ಟ ಇದು ಎರಡು ಈಕ್ವಲ್ ರೇಟ್ ಆಗಿದೆ. ಈಗ ಎಲ್ಲರೂ ರೋಬಸ್ಟಾನೇ ಇದು ಆಸೆ ಮಾಡ್ತಿದ್ದಾರೆ, ಎಲ್ಲ ರೋಬಸ್ಟಿಗೆ ಟರ್ನ್ ಆಗ್ತಿದ್ದಾರೆ. ಇದು ತುಂಬ ಅರೇಬಿಕಾ ಬೆಳೆಯೋದು ಚಿಕ್ಕ ಮಕ್ಕಳನ್ನು ಸಾಕ್ದಂಗೆ ಆಗುತ್ತೆ.
ಹಾಂ, ಇದಕ್ಕೆ ರೋಗಗಳು ಜಾಸ್ತಿ, ಸ್ವಲ್ಪ ಹೆಚ್ಚು ಆರೈಕೆ ಮಾಡಬೇಕಾಗತ್ತೆ, ಕಾಳಜಿ ಮಾಡಬೇಕಾಗತ್ತೆ.
ರೋಗಗಳು ಜಾಸ್ತಿ. ಹಾಂ, ಸ್ಪ್ರೇ ಎಲೆಗೆ ಒಂದು ಲೀಫ್ ರೆಸ್ಟ್ ಅಂತ ಬರುತ್ತೆ, ಅದಕ್ಕೆ ವರ್ಷಕ್ಕೆ ಒಂದು 2 ಸ್ಪ್ರೇ ಆಗಬೇಕು.
ಹ್ಞೂ ಹ್ಞೂ
ಮತ್ತು ಬೋಡೋ ಸ್ಪ್ರೇ 2 ಆಗಬೇಕು. ಅದ್ರ ಮೇಲೆ ಬೇರೆ ಸ್ಪ್ರೇ ನಮ್ಮ ಮನಸ್ಸಿಗೆ ಏನಾದ್ರು ಪ್ರಾಬ್ಲಮ್ ಇದ್ದರೆ ಮಾಡಬೇಕು. ರೋಬಸ್ಟಾಕ್ಕೆ ಅದು ಯಾವುದೂ ಇಲ್ಲ, ಯಾವುದೋ ಒಂದು ಸ್ಪ್ರೇ ಏನಾದರೂ ಪಾಯ್ಸನ್ ಸ್ಪ್ರೇ, ಹುಳುಗಳು, ಸ್ಟೆಮ್ ಬೋರ್, ರೆಕ್ಕೆ ಬೋರ್ ಬರುತ್ತೆ, ಅಂಥದಕ್ಕೆಲ್ಲ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ರೋಬಸ್ಟ ಕೆಲಸ ಈಜಿ ಟೋಟಲಾಗಿ.
ಹ್ಞೂ.
ಇದು 10 ಎಕರೆ ಮೇಂಟೈನ್ ಮಾಡೋದಕ್ಕೆ ರೋಬಸ್ಟ 50 ಎಕರೆ ಮೇಂಟೈನ್ ಮಾಡ್ಬೋದು.
ಅಂದರೆ ನಿರ್ವಹಣೆ ಸ್ವಲ್ಪ ಸುಲಭ, ಕೆಲಸಗಳ ಕಡಿಮೆ ಇರುತ್ತೆ.
ಒಂದು ಪ್ರಾಬ್ಲಮ್ ಅಂದರೆ ರೋಬಸ್ಟಾಕ್ಕೆ ನೀರು ಬೇಕೇ ಬೇಕು.
ಹಾಂ.
ಅರೇಬಿಕಾ ನೀರನ್ನ ಕೇಳಲ್ಲ. ಎಷ್ಟು ಮಳೆ ಆಗುತ್ತೆ, ಅದು ಎಷ್ಟು ಮಳೆ ಆಗಿರುತ್ತೆ ಅಷ್ಟಕ್ಕೆ ಅದು ಹೂವಾಗಿರುತ್ತೆ. ನೆಕ್ಸ್ಟ್ ಮತ್ತೆ ಮಳೆ ಆದಾಗ ಮತ್ತೆ ನೆಕ್ಸ್ಟ್ ಹೂವಾಗುತ್ತೆ. ರೋಬಸ್ಟಾಕ್ಕೆ ಆಗಾಗಲ್ಲ. ಅದು ಒಂದು ಸರಿ ಅದಕ್ಕೆ ಏನು ನೀರು ಕೊಡಬೇಕು ಅದು ಕೊಡಲೇಬೇಕು ಆ ಟೈಮಲ್ಲಿ, ಇಲ್ಲ ಅಂದರೆ ಅದ್ರ ನೆಕ್ಸ್ಟ್ ವರ್ಷದ್ದು ಕ್ರಾಪು ಫುಲ್ ಜೀರೋಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಈಜಿ ಅಷ್ಟೇ ಕಷ್ಟವೂ ಇದೆ ಅದು. ಈ ಸರಿ ಸ್ಟಾರ್ಟಿಂಗಲ್ಲಿ ಮಳೆ ಆಗುತ್ತೆ ಅಂದ್ಕೊಂಡು ಎಲ್ಲರೂ ವರ್ಷ ವರ್ಷದಂಗೆ ಫಸ್ಟು ನೀರು ಹೊಡ್ಕೊಂಡು ಆಮೇಲೆ ನೀರಿಲ್ದೇ ಫುಲ್ ಡ್ರೈ ಆಗಿ ಕಪ್ಪಾಗಿ ಬಿದ್ದೋಗಿದೆ ಅದ್ರದ್ದು ಹೂವು ಮತ್ತು ಈಚುಗಳು.
ಹ್ಞೂ.
ಒಂದು ರೀತಿಲಿ ಅರೇಬಿಕಾ ಒಳ್ಳೆಯದು ನೀರಿಲ್ಲ ಅಂದರೆ. ನೀರಿದ್ದರೆ ರೋಬಸ್ಟ ಒಳ್ಳೆಯದು. ನಮಗೀಗ ನೀರಿಗೆ ತುಂಬ ತೊಂದರೆ ಇದೆ. ಬೋರ್ ಹಾಕ್ಸಿದ್ರು ಬೋರ್ ತುಂಬ ಫೇಲ್ ಆಗಿದ್ದಾವೆ. ಕೆರೆ ಮಾಡೋ ಅಂಥ ಜಾಗ ತುಂಬ ಕಡಿಮೆ ಇರೋದ್ರಿಂದ ಸ್ವಲ್ಪ ಚಿಕ್ಕ ಕೆರೆ ಮಾಡ್ಕೊಂಡು.
ಒಂದು ಹೇಳಬೇಕು ಅಂದರೆ ಈಗ ನಾವು ರೋಬೋಸ್ಟಾ ತಕ್ಷಣಕ್ಕೆ ಆಸೆ ಬಿದ್ದು ಮಾಡೋದಕ್ಕಿಂತ ಅರೇಬಿಕಾ ನಿರ್ವಹಣೆ ಮಾಡಿಕೊಂಡು ದೀರ್ಘಕಾಲಿಕವಾಗೂ ಕೂಡ ಮಳೆ ಇಲ್ಲ ನೀರಿಲ್ಲ ಅಂದರೂ ಕೂಡ ಮೇಂಟೈನ್ ಆಗುತ್ತೆ.
ಹಾಂ, ನಡೆಯುತ್ತೆ ನಡೆಯುತ್ತೆ.
ಒಂದು ಸುಸ್ಥಿರವಾಗಿ ಅದನ್ನು ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಹಾಂ ಹಾಂ, ಟೋಟಲಾಗಿ ಏನಪ್ಪ ಅಂತಂದರೆ ಎರಡೂ ಈಕ್ವಲ್ ಇದ್ದರೆ ತುಂಬ ಚೆಂದ. ಒಂದು 10 ಎಕರೆ ಇದ್ದಾಗ ಅದು 5 ಎಕರೆ, ಇದು 5 ಎಕರೆ ಇದ್ದಾಗ ಅದು ತುಂಬ ಚೆನ್ನಾಗಿದೆ.
ಹಾಂ, ಅದು ಒಂದಲ್ಲ ಒಂದರಲ್ಲಿ ನಮಗೆ ಆದಾಯ.
ಮತ್ತು ರೋಬಸ್ಟದಲ್ಲಿ ಪೆಪ್ಪರ್ ಬೆಳೆಯೋದು ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಅದು ಓಪನ್ ಇದ್ದಷ್ಟು ರೋಬಸ್ಟ ಚೆನ್ನಾಗಿ ಕ್ರಾಪ್ ಸಿಗುತ್ತೆ.
ಹ್ಞೂ ಹ್ಞೂ
ಅರೇಬಿಕಾ ನೆರಳು ಕೇಳುತ್ತೆ, ಮತ್ತು ಮರಗಳು ಜಾಸ್ತಿ ಹಾಕೊಂಡಿದ್ದಾಗ ನಾವು ಪೆಪ್ಪರ್ನ ಟಾರ್ಗೆಟ್ ಮಾಡ್ಬೋದು.
ಹ್ಞೂ.
ಬೆಳೆ ಈಗ ಮಾರ್ಕೆಟಿಂಗ್ ಎಲ್ಲ ಚೆನ್ನಾಗಿದೆಯಾ ಸರ್? ಬೆಲೆದೆಲ್ಲ ಏನು ಕೊರತೆ ಇಲ್ಲ ಅಲ್ಲ?
ಈಗ ಕಳೆದ ವರ್ಷದಿಂದ ಒಳ್ಳೆ ಮಾರ್ಕೆಟ್ ಇದೆ.
ಹ್ಞೂ
ಮುಂಚೆ ಎಲ್ಲ ತುಂಬ ಸ್ವಲ್ಪ ಮಾರ್ಕೆಟಿಗೆ ಕಷ್ಟ ಆಗ್ತಾಯಿತ್ತು.
ಹ್ಞೂ
ಈಗ ಕಳೆದ ಸಾರಿಯಿಂದ 2023ನೇ ಇಸ್ವಿಯಿಂದ ಒಂದು ಒಳ್ಳೆ ರೇಟು ಇದೆ ಅಂತ ಬಂದಿದೆ. ಅದು ಮೂಲ ಕಾರಣ ವಿಯೆಟ್ನಾಮಲ್ಲೆಲ್ಲ ಹೋಗಿದೆ. ಇನ್ನೊಂದು 2 ವರ್ಷ 3 ವರ್ಷ ಅಲ್ಲಿದ್ದು ಬರೋದ್ರೊಳಗೆ ಇಲ್ಲೊಂದು ಒಳ್ಳೆ ರೇಟ್ ಇರುತ್ತೆ. ಆಮೇಲೆ ಮತ್ತೆ ಸ್ವಲ್ಪ ಡೌನ್ ಆಗ್ಬೋದು ಅನ್ನೋ ನಿರೀಕ್ಷೆಯಲ್ಲೂ ಇದೆ.
ವೇರಿಯೇಷನ್ ಆಗ್ತಾ ಇರುತ್ತೆ. ಇದು ವಾರ್ಷಿಕವಾಗಿ ಎಷ್ಟು ಕ್ರಾಪ್ ಬರುತ್ತೆ ಸರ್? ಒಂದು ವರ್ಷದಲ್ಲಿ ಎಷ್ಟು ಸಲ ನಾವು ಕಾಫಿಯನ್ನು ಕುಯ್ಲು ಮಾಡಬೇಕಾಗುತ್ತೆ? ವರ್ಷಕ್ಕೊಂದೇ ಸಲಿನ?
ಒಂದು ವರ್ಷಕ್ಕೆ ಒಂದೇ ಸರಿ ಕ್ರಾಪ್ ಇದು.
ವಾರ್ಷಿಕ ಒಂದು ವರ್ಷದ ಬೆಳೆ.
ವಾರ್ಷಿಕ, ಹಾಂ, ವರ್ಷದ ಬೆಳೆ.
ಹಾಂ ಹಾಂ.
ಕಷ್ಟ ಇದೆ ಟೋಟಲಾಗಿ ತುಂಬ. ಎಷ್ಟು ರಿಸ್ಕ್ ಮಾಡ್ತೀವಿ ಅಷ್ಟೇ ಅನುಕೂಲ ಇದೆ.
ಹ್ಞೂ ಹ್ಞೂ ಹ್ಞೂ. ಈಗ ಒಂದು ಗಿಡದಲ್ಲಿ ಎಷ್ಟು ಕೆಜಿ ಬೀಜ ಸಿಗ್ಬೋದು ಈಗ ಅಂದಾಜು?
ಈಗ ನಾವು
ಈಗ ಈಗ ನಾವು ನೋಡ್ತಾ ಇದ್ದೀವಿ, ಈ ಒಂದು ಗಿಡದಲ್ಲಿ ಕುಯ್ಲು ಮಾಡಿದ್ರೆ ಎಷ್ಟು ಕೆಜಿ ಕಾಫಿ ಬೀಜ ಸಿಗ್ಬೋದು ಇದರಲ್ಲಿ ಅಂದಾಜು?
6ರಿಂದ 10 ಕೆಜಿವರೆಗೂ ಸಿಗುತ್ತೆ.
6ರಿಂದ 10 ಕೆಜಿವರೆಗೂ.
ಹ್ಞೂ ಹ್ಞೂ.
ಹ್ಞೂ
ಗಿಡ ಸ್ವಲ್ಪ ದಟ್ಟವಾಗಿ ಅಗಲ ಬಂದು ರೆಕ್ಕೆ ಬುಷ್ ಆಗಿದ್ದರೆ 10 ಕೆಜಿವರೆಗೂ ಸಿಗುತ್ತೆ.
ಹ್ಞೂ.
ಸಾಮಾನ್ಯ ಆಗಿದ್ದರೆ 2 ಕೆಜಿ, 3 ಕೆಜಿ, ಅವರೇಜ್ ಒಂದು 7 ಕೆಜಿ, 6 ಕೆಜಿವರೆಗೂ ಪ್ರತಿ ಗಿಡದಲ್ಲೂ ನಾವು ಟಾರ್ಗೆಟ್ ಮಾಡ್ಬೋದು.
ಇದ್ರ ಜೊತೆಗೆ ಮೆಣಸು ಕೂಡ ನಾವು ನೋಡ್ತಾ ಇದ್ದೀವಿ.
ಹ್ಞೂ
ಮೆಣಸು ಹೇಗೆ, ಮೆಣಸಿನಿಂದ ನಿಮಗೆ ಇದಕ್ಕೆ ಪೂರಕವಾಗಿ ಕಾಫಿಗೆ ಜೊತೆಗೆ ಎಲ್ಲ ಕಡೆ ಮೆಣಸು ಕೂಡ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೆಣಸಿನ ಬೆಳೆ ಬಗ್ಗೆ ಹೇಗೆ ಸರ್?
ತೋಟದಲ್ಲಿ ಮೆಣಸಿದ್ರೆ ಅದು ಒಂದು ಒಳ್ಳೆ ಲಾಭದಾಯಕ ಅಂತ ಹೇಳ್ಬೋದು. ಬರೀ
ಕಾಫಿಲಿ ಏನಾದರೂ ನಷ್ಟ ಆದರೂ ಕೂಡ ಮೆಣಸು ಅದನ್ನು ಭರಿಸ್ಕೊಡುತ್ತೆ.
ಮೆಣಸಲ್ಲಿ, ಹಾಂ ಹಾಂ ಹಾಂ, ಮೆಣಸಲ್ಲಿ ಈ ಸರಿ ನಾವು ನೀರು ಹೊಡಿಲಿಲ್ಲ. ಹೋದ ಸರಿ, ಹೌದು, ಹೋದ ಸರಿ ಬಂಪರ್ ಕ್ರಾಪ್ ಇತ್ತು.
ಕಪ್ಪು ಚಿನ್ನ ಅಂತ ಕೂಡ ಕರೀತಾರೆ ಮೆಣಸನ್ನ.
ಮತ್ತು ತುಂಬ ಓವರ್ ಡ್ರೈ ಆಗಿರೋದ್ರಿಂದ ಬೀಳುಗಳು ಸ್ವಲ್ಪ ಟ್ರೆಸ್ಸಿಗೆ ಹೋಗಿ ಸುಧಾರಿಸ್ಕೊಳ್ಳೋಕ್ಕೆ ಬೇಕು ಅನ್ನಿಸ್ತು.
ಹ್ಮ್.
ಅದ್ರ ಜೊತೆಗೆ ನಾವು ಸ್ಟ್ಯಾಂಡಿಂಗ್ ಕ್ರಾಪ್ ಕೊಟ್ಟಿದ್ವಿ ಬೇರೆಯವ್ರಿಗೆ.
ಅಲ್ಲ, ಈ ಸಲ ಅಂತ ಇದು ಕಾಣಿಸ್ತಿಲ್ವಲ್ಲ ಈಗ.
ಇಲ್ಲ, ಈ ಸರಿ ಪೆಪ್ಪರ್ ಇಲ್ಲ, ಈ ಸರಿ ಜೀರೋ ಅಂತ ಹೇಳ್ಬೋದು.
ಪೆಪ್ಪರು ಯಾಕೆಂದ್ರೆ ಇಷ್ಟಿಷ್ಟುದ್ದ ಎಲ್ಲ ಹೌದು, ಗರಿ ಬರುತ್ತೆ ಬರುತ್ತೆ.
ಹಾಂ, ಉದ್ದ ಗರಿ ಬರೋದು.
ಮತ್ತೆ ಈ ಸಲ ನೋಡಿದಾಗ ತುಂಬ ಪೆಪ್ಪರ್ ತುಂಬ ಕಡಿಮೆ ಇದೆ.
ಹೌದೌದು, ಈ ಸರಿ ಏನೇನಿಲ್ಲ, ಅದು ಕುಯ್ಯೋದಕ್ಕೂ ಹೆಚ್ಚು ಕಮ್ಮಿ ಕೈಯಿಂದ ಲಾಸ್ ಆಗುತ್ತೆ ಅನ್ನೋದು ಒಂದು ನಿರೀಕ್ಷೆ ಇದೆ.
ಹ್ಮ್. ಏನ್ರೇ ಮಾಡಿದ್ರು ಯಾವುದೇ ಒಂದು ವ್ಯವಸಾಯ ಅಂತ ಬಂದಾಗ ಕೃಷಿಕರಿಗೆ ಅದು ಲಾಭ ನಷ್ಟ ಇದ್ದದ್ದೇ.
ಹಾಂ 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 ಹಾಂ,
ಒಂದೇ ಸಮಕ್ಕೆ ನಮಗೆ ನಿರ್ದಿಷ್ಟವಾದಂಥ ಆದಾಯವನ್ನು ನಿರೀಕ್ಷೆ ಮಾಡಲಿಕ್ಕೆ ಆಗಲ್ಲ.
ಹೌದು.
ಸೊ ಅದ್ರ ನಡುವೆ ಏನಪ್ಪ ಅಂದರೆ, ಈ ಪ್ರಕೃತಿ ನಡುವೆ ವಾಸಿಸುವಂತಹ ಅವಕಾಶವನ್ನು ಭಗವಂತ ಕೊಟ್ಟಿದ್ದಾನಲ್ಲ, ಅದೇ ಒಂದು ನಿಜವಾದಂತಹ ಲಾಭ ಆದಾಯ ಅಂತ ಹೇಳ್ಬೋದು.
ಹಾಂ ಹಾಂ,
ಆರೋಗ್ಯ ಸಮಸ್ಯೆಗಳು ಕಡಿಮೆ ನಗರ ಪ್ರದೇಶಗಳಿಗೆ ಹೋಲಿಸ್ಕೊಂಡಾಗ.
ಹೌದೌದು.
ಇಲ್ಲಿ ಮಲೆನಾಡಿನ ಪ್ರದೇಶದಲ್ಲಿ ವಾಸಿಸುವಂಥವ್ರಿಗೆ ಪ್ರಕೃತಿ ಸಹಜವಾಗಿ ಆರೋಗ್ಯ ದೊರೀತಾ ಇರುತ್ತೆ. ಸೊ ಅದು ಕೂಡ ನಮಗೊಂದು ರೀತಿ ಆಗುವಂಥ ಲಾಭ ಅಂತಲೇ ಭಾವಿಸ್ಕೋಬೋದು.
ಹಾಂ, ಮತ್ತು ಈ ಬಿಸ್ನೆಸ್ ಥರ ಅದ್ಧೂರಿಯಾಗಿ ಬದುಕೋಕ್ಕಾಗಲ್ಲ.
ಹ್ಮ್. ಹ್ಮ್.
ಅದೇನು ಹೇಳ್ತಾರಲ್ಲ, ಹಾಸಿಗೆ ಇದ್ದಷ್ಟು ಕೈ ಚಾಚು ಅಂತೇಳಿ, ಆ ರೀತಿಲಿ ಒಂದು ಹಂತವಾಗಿ ಅಂತೂ ನೀಟಾಗಿ ಇರ್ಬೋದು, ತೃಪ್ತಿಯಾಗಿರ್ಬೋದು.
ತೃಪ್ತಿಕರವಾದ ಬದುಕು, ಇರೋದ್ರಲ್ಲಿ ತೃಪ್ತಿ ಪಟ್ಕೊಂಡು ಬದುಕಬೇಕು, ಅತಿ ಆಸೆ ಪಡಬಾರ್ದು.
ಆಸೆ ಮಾಡೋಕ್ಕಾಗಲ್ಲ.
ಹ್ಮ್.
ಇದರಲ್ಲೂ ಇದೆ, ಚೆನ್ನಾಗಿದೆ. ಪೆಪ್ಪರು ಮತ್ತು ಕಾಫಿ ಎರಡೂ ಇದ್ದರೆ ಒಂದು ಒಳ್ಳೆ ಲಾಭ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ ಒಟ್ಟಾರೆಯಾಗಿ ಕೃಷಿ ಬದುಕನ್ನು ಮಾಡಿಕೊಂಡು ಒಂದು ಕುಟುಂಬ ಸೌಖ್ಯವಾಗಿ ಜೀವನ ನಿರ್ವಹಣೆ ಮಾಡಿಕೊಂಡು ಹೋಗ್ಲಿಕ್ಕೇನು ಕೊರತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಅದಕ್ಕಿಂತ ಹೆಚ್ಚಿನದಾಗಿ ನಾವು ಇದ್ರ ಜೊತೆಗೆ ಏನಾದರೂ ಉಪ ಕಸುಬುಗಳನ್ನು ಅಥವಾ ವ್ಯಾಪಾರ ವ್ಯವಹಾರಗಳನ್ನು ಮಾಡಿಕೊಂಡ್ರೆ ಇನ್ನೂ ಹೆಚ್ಚಿನ ಆದಾಯವನ್ನು ಕಂಡುಕೋಬೋದು. ಬಟ್ ಕೃಷಿಯಲ್ಲಿ ಕೂಡ ತಕ್ಕ ಮಟ್ಟಿಗೆ ಒಂದು ನಿರ್ದಿಷ್ಟವಾದಂತಹ ಆದಾಯ, ಜೀವನೋಪಾಯಕ್ಕೇನು ಕೊರತೆ ಆಗಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಮನೆಗಳು ವಿಶೇಷ ಅನ್ನಿಸ್ತವೆ ಆ ಮಲೆನಾಡಿನ ಮನೆಗಳು.
ಹಳ್ಳಿ ಮನೆಗಳು.
ಇಲ್ಲಿ ಮಳೆಗಾಲವನ್ನು ಹೆಂಗೆ ಎದುರಿಸ್ತೀರಿ ಸರ್ ನೀವು? ಯಾಕೆಂದರೆ ಇಲ್ಲಿ ರಸ್ತೆಗಳೆಲ್ಲ ಮಣ್ಣಿನ ರಸ್ತೆಗಳಿರ್ತವೆ. ನಮ್ಮಲ್ಲಿ ಒಂದು ದಿನ ಎರಡು ದಿನ ಮಳೆ ಆಗ್ಬಿಟ್ರೇ ಆ ರಸ್ತೆಗಳಲ್ಲಿ ನಾವು ಓಡಾಟ ಮಾಡಲಿಕ್ಕೆ ಹಿಂಸೆ ಅಂತ ಅನ್ನಿಸ್ತಿರುತ್ತೆ. ಇಲ್ಲೆಲ್ಲ ಮಣ್ಣಿನ ರಸ್ತೆಗಳೇ ಆದರೂ ನಿಮಗೆ 6 ತಿಂಗಳು 7 ತಿಂಗಳುಗಳ ಕಾಲ ನಿರಂತರ ಮಳೆ ಇದ್ದರೆ ಆ ಮಳೆಯನ್ನು ನೀವು ಯಾವ ರೀತಿ ಆ ಸಂದರ್ಭದಲ್ಲಿ ನಿಮ್ಮ ಜೀವನ ಇರುತ್ತೆ?
ಇಲ್ಲ, ನೀವು ಹೇಳ್ದಂಗೆ ನಮಗೆ ಇದು ಅಭ್ಯಾಸ ಆಗೋಗಿದೆ. ನಮಗೆ ಈಗ ಸಾಮಾನ್ಯವಾಗಿ 60ರಿಂದ 90 ಇಂಚ್ ಮಳೆ ಅಂತ ನಮ್ಮ ಟಾರ್ಗೆಟು. ಅಷ್ಟಕ್ಕೆ ನಮ್ಗೆ ಅಭ್ಯಾಸ ಆಗೋಗಿದೆ. ಕೆಲವು ಕಡೆ ಈಗ ಸಕಲೇಶ್ಪುರ, ಎತ್ತೂರು ಮತ್ತು ಆನ್ಬಾಳು, ದೇವರುಂದ ಸೈಡ್ ಹೋದರೆ 200ರಿಂದ 300 ಇಂಚ್ ಮಳೆ ಆಗೋದು ಇದೆ. ನಾವು ಅದನ್ನು ನೋಡಿ ಅಯ್ಯೋ ಅಬ್ಬಬ್ಬ ಅಂತೀವಿ. ಅವರು ಈಗ ಹಾಸನ ಸೈಡು ಈ ಕಡೆಯಿಂದ ಬಂದವರು, ಓ ಇಷ್ಟೊಂದು ಮಳೆ ಆಗುತ್ತಾ ನೀವು ಹೇಳ್ದಂಗೆ ಕೇಳ್ತಾರೆ. ನಾವು ಅಲ್ಲಿ ಅಷ್ಟೊಂದು ಮಳೆ ಆಗುತ್ತೆ, ಅಲ್ಲಿ ಹೆಂಗಿರ್ತಾರೆ ಅಂತ. ಮತ್ತು ಅಲ್ಲಿ ಎಲ್ಲ ಜಿಗಣೆ ಇದೆ, ನಮಗಿಲ್ಲಿ ಜಿಗಣೆ ಇಲ್ಲ.
ಹ್ಞೂ ಹ್ಞೂ
ಟೋಟಲಾಗಿ ತೊಂದರೆ ಇಲ್ಲ. ನಮ್ಮ ಮಳೆಗಾಲನೇ ಚೆಂದ ನಮಗೆ, ಬೇಸಿಗೆ ಕಾಲಕ್ಕಿಂತ ಮಳೆಗಾಲ ಚೆಂದ. ಮಳೆಗಾಲದಲ್ಲಿ ಆರಾಮ್ಸೆ ಅಂದರೆ ಆ ಮಳೆಗಾಲಕ್ಕೆ ಏನು ಉಡುಪು ಬೇಕೋ ಆ ಉಡುಪಲ್ಲಿ ನಾವು ಸಿದ್ಧರಾಗಿ ಹೊರಟ್ಬಿಡ್ತೀವಿ ತೋಟಕ್ಕೆ.
ಹಾಂ, ರೈನ್ ಕೋಟ್ ಎಲ್ಲ ಇಟ್ಕೊಂಡಿರ್ತೀರಿ, ಅದನ್ನು ಹಾಕ್ಕೊಂಡು ನಿಮ್ಮ ಕೆಲಸ.
ಅದೊಂದು
ಮಳೆ ಬಂದರೂ ನಿಮ್ಮ ಚಟುವಟಿಕೆ ನಿಲ್ಲಲ್ಲ, ಕೃಷಿ ಕಸುಬು ಏನಿರುತ್ತೋ ಅದನ್ನು ಮಾಡಲೇಬೇಕು ಆ ಸೀಸನ್ ವರ್ಕ್ಗಳು.
ಖುಷಿಯಾಗಿ ನಿಲ್ಲಲ್ಲ ನಿಲ್ಲಲ್ಲ. ಹಾಂ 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 ಖುಷಿ ಆಗುತ್ತೆ, ಚೆನ್ನಾಗಿದೆ ಒಟ್ಟಿನಲ್ಲಿ ಒಂದು ಜೀವನ ಕಳಿಬೋದು.
ಇದೆಲ್ಲ ಈಗ ಕಾಫಿ ಕುಯ್ಲು ಒಣಗಿಸ್ಲಿಕ್ಕೆ ಹಾಕಿರುವಂಥದ್ದಲ್ವಾ?
ಹಾಂ, ಒಣಗಿ ಡ್ರೈ ಮಾಡಕ್ಕೆ ಹಾಕಿರೋದು.
ಹ್ಞೂ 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 ನೋಡಿ ಬಂಧುಗಳೇ, ನಾವು ಪ್ರತಿದಿನ ಬೆಳಗ್ಗೆ ಆಯಿತು ಅಂದರೆ ಕಾಫಿ ಜೊತೆನೇ ಬದುಕ್ತಾ ಇರ್ತೀವಿ. ಸೊ ಕಾಫಿಯನ್ನು ನಮಗೆ ಬೆಳೆದು ಅದನ್ನು ನಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇರ್ತಾರೆ. ಅದ್ರ ಹಿಂದೆ ಏನು ಎತ್ತ ಅನ್ನೋದು ನಮ್ಗೆ ಅರಿವಿರಲ್ಲ. ಸೊ ಕಾಫಿ ಬೆಳೆಗಾರರ ಬದುಕು ಜೀವನವನ್ನು ನೋಡಿದ್ರಲ್ಲ. ಸೊ ಇದು ಶ್ರೀಯುತ ಕುಮಾರಣ್ಣವರ ತೋಟದ ಮನೆ. ಈ ಪ್ರಕೃತಿ ಮಡಿಲಿನಲ್ಲಿ ಈ ರೀತಿ
ನೀವೇನಾದ್ರು ಬೇಗ
ಆರಾಮದಾಯಕವಾಗಿ
ಬೇಗ ಹೊರಡ್ತೀರಾ?
ಬದುಕುವಂಥದ್ದೇ ಒಂದು ನಿಜಕ್ಕೂ ಸೌಭಾಗ್ಯ ಅಂತಲೇ ಹೇಳ್ಬೋದು.
ನಿಮ್ಮ ತೋಟದಲ್ಲಿ ಇರ್ತೀರಲ್ಲ?
ಸವಾಲು ಮತ್ತು ಸಮಸ್ಯೆಗಳನ್ನು ಎದುರಿಸ್ತಾ ಹೋದಂತೆ ನಾವು ಸಾಮರ್ಥ್ಯ ವೃದ್ಧಿಸ್ಕೋಬೋದು ಅನ್ನೋದಕ್ಕೆ ಈ ಮಲೆನಾಡಿನ ಜೀವನ ಒಂದು ನಿದರ್ಶನ. ನಾವು ಸೌಲಭ್ಯಗಳನ್ನು ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇದ್ದೀವಿ. ಸೌಲಭ್ಯಗಳನ್ನು ಹೆಚ್ಚಿಸ್ಕೊಂಡು ಎಲ್ಲ ಒಂದು ಕಡೆ ದುರ್ಬಲರಾಗ್ತಾ ಇದ್ದೀವಿ. ಸವಾಲು ಮತ್ತು ಸಮಸ್ಯೆಗಳಿಂದ ಎದುರಿಸುವಂಥ ಸಾಮರ್ಥ್ಯವನ್ನು ನಾವು ಕಳೆದುಕೊಳ್ತಾ ಇದ್ದೀವಿ ಅಂತ ಅನಿಸುತ್ತೆ. ಸೊ ಸವಾಲು ಮತ್ತು ಸಮಸ್ಯೆಗಳ ನಡುವೆ ಬದುಕ್ತಾ ಹೋದರೆ ಖಂಡಿತವಾಗೂ ಕೂಡ ನಮ್ಮ ಸಾಮರ್ಥ್ಯ ವೃದ್ಧಿ ಆಗುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಬೇಡ, ಇನ್ನು ನಾನೇ ಬರ್ತೀನಿ, ಒಂದು ಕಾಲು ಗಂಟೆ ಬರ್ತೀನಿ ಅತ್ತಿಗೆ.
ಇಷ್ಟೊತ್ತು ನಮ್ಮ ಜೊತೆ ಮಾಹಿತಿಯನ್ನು ಹಂಚ್ಕೊಂಡಂಥ ಶ್ರೀಯುತ ಕುಮಾರಣ್ಣವ್ರಿಗೆ ಧನ್ಯವಾದಗಳು ಕುಮಾರಣ್ಣವರೇ.
Okay okay okay.